ಹಾಯ್ ಫ್ರೆಂಡ್ಸ್, ಬರ್ರಿ. ಇವತ್ತು ನಮ್ಮ ನೋಡ್ರಿ ಹೊಲ್ದಾಗ ಮೆಣಸಿನ್ಕಾಯಿ ಬಿಡಾಕತ್ತಾವ್ರಿ ಸಣ್ಣ ಸಣ್ಣ. ಅದಕ್ಕೆ ಇವತ್ತು ಮೆಣಸಿನ್ಕಾಯಿ ಬಜ್ಜಿ ಹಾಕೋಣ ಅಂತಂದು ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ಇದನ್ನ ಮಾಡ್ಬೇಕ್ರಿ, ಹುಳಿನ ಅನ್ನ ಭಾಳ ಉಳ್ದೈತ್ರಿ ರಾತ್ರಿದು. ಹಾಗಾಗಿ ನಾನು ಸ್ವಲ್ಪ ಅನ್ನನ ಮತ್ತು ಒಗ್ಗರಣೆ ಹಾಕಿದ್ರಾತು ನೋಡ್ರಿ. ಇಷ್ಟಕೊಂಡು ಅನ್ನ ಐತ್ರಿ, ಕೆಡ್ಸೋದು ಹೆಂಗೆ ಅಂತಂದ್ರಿ. ಅದಕ್ಕೆ ಹುಳಿ ಮಾಡಕತ್ತೀನಿ ರೀ. ಹುಳಿಗೆ ಬೇಕಾದಂಥ ಐಟಮ್ಸ್ ಹೆಚ್ಚಿಟ್ಕೊಂಡೇನಿ ರೀ. ಒಂದು ಟೊಮಾಟೊ ಹೆಚ್ಚಬೇಕ್ರಿ ಅದಕ್ಕೆ. ಮತ್ತು ಮೆಣಸಿನ್ಕಾಯಿ ಅಂತ ಹೊಲ್ದಾಗ ಬಿಟ್ಟಿದ್ದು ರೀ ಇವು, ಅದಕ್ಕೆ ತೆಗೆದಿಟ್ಕೊಂಡೀನಿ ರೀ. ತಡ್ರಿ, ಈಗ ಫಸ್ಟು ಸ್ವಲ್ಪ ಹಿಟ್ಟು ಅಂತ ಕಲಸಿಟ್ಬಿಡನ್ರಿ. ಅಂದ್ರೆ ಇದಾಗುತ್ತಲ್ರಿ ನೆನ್ಕೊಳತ್ತ, ಅದ್ರ ಸಂಬಂಧ ಹಿಟ್ಟಂತ್ರ ಕಲಿಸ್ತೇನೆ ರೀ ಫ್ರೆಂಡ್ಸ್. ಈಗ ನೋಡ್ರಿ, ಹಿಟ್ಟು ಕಲಿಸ್ತೇನೆ ರೀ. ಈಗ ಹಿಟ್ಟು ಗಿರಣಿಗೆ ಹಾಕ್ಸ್ಕೊಂಡು ಬಂದ ತಕ್ಷಣ ನಾನು ಸಾಣಿಸಿ ಇಟ್ಕೊಂಡಿರ್ತೀನಿ ರೀ. ಯಾಕಂದ್ರೆ ಡಬ್ಬಿ ಅಲ್ಲೇ ಇಟ್ಟು ಬಂದಿರ್ತೀವಲ್ರಿ, ಏನಾರ ಹುಳ ಗಿಳ ಬೀಳಬಾರ್ದು, ಮತ್ತು ಪುಟ್ಟಿ ಅಲ್ಲೇ ಬಿಟ್ಟು ಬಂದಿರ್ತೀವಲ್ರಿ. ಹಂಗಾಗಿ ಏನಾರ ಹುಳನ ಬೀಳಿ ಕಸ ಕಡ್ಡಿನ ಬೀಳಿ ಅಂತ ನಾವು ತಂದ ತಕ್ಷಣ ಸಾಣಿಸಿ ಇಟ್ಕೊಂಡ್ಬಿಟ್ಟಿರ್ತೀನಿ ರೀ ಹಿಟ್ಟು. ನೋಡ್ರಿ ಎಷ್ಟು ಸ್ಮೂತ್ ಐತಿ ಅಂತ ತೋರ್ಸಾಕತ್ತೀನಿ ರೀ. ಈಗ ಹಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕಕತ್ತೀನಿ ರೀ. ಬಜ್ಜಿನ ಈ ಥರ ಮಾಡಿದ್ರೆ ಹೆಂಗಿರುತ್ತೆ ಅಂತ ನಾನು ನಿಮ್ಗೆ ತೋರ್ಸ್ಲಿಕ್ಕತ್ತೀನಿ ರೀ. ಈಗಾಗಲೇ ನಾ ಫಸ್ಟಿಗೆ ಒಂದು ಸಲ ಹೇಳಿದ್ನಿ ರೀ ಫ್ರೆಂಡ್ಸ್ ನಿಮ್ಗೆ ಯಾವ್ಯಾವ ಮತ್ತು ಐಟಮ್ಸ್ ಹಾಕಿ ನಾವು ಮಾಡಿರ್ತೀವಿ ಅಂತ. ಮೂರು ನಮೂನಿ ಕಾಳು ಕೂಡಿಸಿ ಹಿಟ್ಟು ಹಾಕ್ಸಿರ್ತೀನಲ್ರಿ. ಹಾಗಾಗಿ ಭಾಳ ಸ್ಮೂತ್ ಅಂದ್ರೆ ಸ್ಮೂತ್ ಇರುತ್ತೆ ರೀ ಹಿಟ್ಟು. ಯಾವ್ಯಾವ್ದಪ್ಪ ಅಂದ್ರೆ ಕಡ್ಲಿಬೇಳೆ, ಅಕ್ಕಿ ಮತ್ತು ಸ್ವಲ್ಪ ಗೋವಿನ ಜೋಳವನ್ನ ಮಿಕ್ಸ್ ಮಾಡಿ ಹಿಟ್ಟು ಹಾಕ್ಸ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬರುತ್ತೆ ನೋಡ್ರಿ ಫ್ರೆಂಡ್ಸ್ ಹಿಟ್ಟು. ನಾವು ಕಲ್ಲುಪ್ಪು ಬಳಸ್ತೀವಿ ರೀ ತಿನ್ಲಿಕ್ಕೆ, ಕಲ್ಲುಪ್ಪು ಹಾಕಿನ್ರಿ, ಸ್ವಲ್ಪ ಕರಗಬೇಕಲ್ಲ, ಅದಕ್ಕೆ ನಾನು ಫಸ್ಟಿಗೆನ ಕಲಸಿ ಇಟ್ಬಿಡ್ತೀನಿ ರೀ ಇದನ್ನು. ಇಷ್ಟು ನೀರು ಸಾಕಾಗುತ್ತೆ ಫ್ರೆಂಡ್ಸ. ಈಗ ಸರಿಯಾಗಿ ಕಲಸ್ಕೊಂಬಿಡಣ್ರಿ. ನೋಡ್ರಿ ಫ್ರೆಂಡ್ಸ್, ತೋರ್ಸಾಕತ್ತೀನಲ್ರಿ. ಇದು ಈ ಅದರೊಳಗೆ ಇಟ್ಟಿರ್ಬೇಕ್ರಿ. ಭಾಳ ಗಟ್ಟಿನ ಆಗ್ಬಾರ್ದ್ರಿ, ಭಾಳ ತೆಳ್ಳಗನ ಆಗ್ಬಾರ್ದ್ರಿ. ಭಾಳ ಗಟ್ಟಿ ಆತಂದ್ರೆ ಬರೀ ಮೆಣಸಿನ್ಕಾಯಿ ಅಷ್ಟೇ ಇದಾಗಿ ಹಿಟ್ಟೆಲ್ಲ ಸರಿಯಾಗಿ ಬಂದಿರಂಗಿಲ್ಲ ರೀ. ಹಾಗಾಗಿ ಈ ಒಂದು ಇದ್ರೊಳಗೆ ಇದ್ರೆ ಚಲೋ ಆಗತ್ತೆ ರೀ. ಈಗ ಈ ಹಿಟ್ಟಿಗೆ ನಾನು ಸ್ವಲ್ಪ ಮಸಾಲೆ ಪುಡಿ ಹಾಕ್ತೀನಿ ರೀ. ತೋರ್ಸ್ಲಿಕ್ಕತ್ತೀನಲ್ರಿ, ಇಷ್ಟು ಹಾಕಿರ್ತೀನಿ ರೀ. ಮತ್ತು ಇಷ್ಟು ಜೀರಿಗೆನ ಹಾಕ್ತೀನಿ ರೀ. ಇಷ್ಟೇ ಜೀರಿಗೆನ ಹಾಕ್ಬೇಕಂದ್ರೆ ಗ್ಯಾಸ್ ಟ್ರಬಲ್ ಆಗಲ್ಲ ಮತ್ತು ಅಜೀರ್ಣ ಆಗಂಗಿಲ್ಲ, ರುಚಿ ಇರುತ್ತೆ ತಿನ್ಲಿಕ್ಕೂ ಬಾಯಾಗ ಅಂತ ಹಾಕ್ಲಿಕ್ಕತ್ತೀನಿ ರೀ ಫ್ರೆಂಡ್ಸ್. ನೋಡಿದ್ರಲ್ಲ, ಇಷ್ಟ ಹಾಕಿನ್ರಿ. ಸ್ವಲ್ಪ ಸೋಡಾವನ್ನು ಸ್ವಲ್ಪ ಅಂದ್ರೆ ಸ್ವಲ್ಪ ಮಿಕ್ಸ್ ಮಾಡ್ಬೇಕ್ರಿ, ಭಾಳ ಅದ ರುಚಿ ಕೊಡಂಗಿಲ್ಲ ರೀ ಅದು. ಹಾಗಾಗಿ ನಾನು ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕ್ತೀನಿ ರೀ. ಇದಿಷ್ಟು ಹಿಟ್ಟನಾದಷ್ಟಿಗೆ ಎಣ್ಣೆ ಅಂತ ಕಾಲಿಕ್ಕೆ ಇಟ್ಬಿಡ್ತೀನಿ ರೀ. ಈಗ ಎಣ್ಣೆ ಅಂತ ಕಾಯ್ಲಿಕ್ಕೆ ಇಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಎಣ್ಣೆದೂ ನಾನು ಬಾಳ್ಗಿನೂ ಕಾಣಿಸುತ್ತೆ ನೋಡ್ರಿ. ಸೋಡಾ ಖಾಲಿ ಆಗಿತ್ತು ರೀ, ಹಾಗಾಗಿ ಈಗ ತರ್ಸಿದ್ದೀನಿ ರೀ ಫ್ರೆಂಡ್ಸ್. ಹಾಕ್ತೀನಿ ನೋಡ್ರಿ ಈಗ. ಅಲ್ಲಿ ಎಣ್ಣೆ ಪ್ಯಾಕೆಟ್ ಐತೆ ಸಂಧ್ಯಾ ತೊಗೊಂಬ ನೋಡ್ರಿ. ಇಷ್ಟ ಅಂದ್ರೆ ಇಷ್ಟ ಹಾಕ್ಬೇಕ್ರಿ, ಭಾಳ ಹಾಕಿದ್ರೆ ಅವು ಚಲೋ ಬರಂಗಿಲ್ಲ ರೀ. ಆ ಬಕೆಟ್ನಾಗ ಐತಿ ಈಗ ಇದನ್ನು ನಾವು ನೆನೆಲಿಕ್ಕೆ ಬಿಟ್ಬಿಡನ್ರಿ. ಸ್ವಲ್ಪ ಬಾಳಿಗೆ ಒಳಗೆ ನೀರಿದ್ದು ರೀ, ಹಾಗಾಗಿ ಸ್ವಲ್ಪ ಹೋಗ್ಲಿ ಅಂತ ಬಿಟ್ಟಿನಿ ರೀ. ನೋಡ್ರಿ ಫ್ರೆಂಡ್ಸ, ನಾ ಇಲ್ಲಿ ತೋರ್ಸಕತ್ತೀನಿ ರೀ, ಇಷ್ಟೇ ಇರ್ಬೇಕು ರೀ, ಅಂದ್ರೆ ಭಾಳ ಚಲೋ ಬರುತ್ತೆ ರೀ. 3 ಥರದ ಹಿಟ್ಟನ್ನು ಕೂಡಿಸಿ ನಾನು ಹಾಕ್ಸಿದ್ದೀನಿ ರೀ. ಮನೆಯಲ್ಲೇ ಹಾಕ್ಸಿದ್ದ ಹಿಟ್ಟು, ಅಂಗಡಿಯಾಗಿಂದ ತಂದಿದ್ದಲ್ಲ. ಈಗ ಕಾಯಲಿಕ್ಕೆ ಎಣ್ಣೆ ಅಂತ ಹಾಕ್ತೀನಿ ರೀ ಫ್ರೆಂಡ್ಸ್. ನೋಡ್ರಿ, ಎಣ್ಣೆ ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕ್ತೀನಿ ರೀ. ಆ ಥರ ಕೂಡಿಸಿ ಹಾಕಿರ್ತೀವಲ್ರಿ ಆ ಹಿಟ್ಟು ಭಾಳ ಎಣ್ಣೆ ಹಿಡಿಯಂಗಿಲ್ಲ ರೀ. ಬೇಕಾದ್ರೆ ನೀವು ಅಂಗಡಿಯಾಗ ತಂದಿದ್ದ ಹಿಟ್ಟಿಗೆ ನೋಡ್ರಿ. ಈ ಥರ ಮೆಣಸಿನ್ಕಾಯಿ ರೀ ತುಂಬ ಈ ಥರ ಮುರಿಬೇಕ್ರಿ. ಮುಂದಲ್ದು ಹೇಳಿದ್ನಲ್ರಿ, ಇಲ್ಲಿಲ್ಲ ಅಂದ್ರೆ ಅವು ಇದಾಗ್ಬಿಡ್ತಾವೆ ರೀ, ಹೊಲ್ದಾನಲ್ರಿ. ಹಂಗಾಗಿ ಮೆಣ್ಸಿನ್ಕಾಯಿನೂ ಚಿಕ್ಕ ಚಿಕ್ಕ ಅದಾವ್ರಿ. ಇದು ತೊಗೊಂಬಂದಿದ್ವಲ್ರಿ, ಕುಣ್ಕೊಂಬಂದಿದ್ವಲ್ರಿ ಫ್ರೆಂಡ್ಸ್ ಇವು. ನೋಡಿ ಫ್ರೆಂಡ್ಸ, ಯಾವ ಥರ ಬಂದ್ವು ಅಂತ. ಸ್ವಲ್ಪ ಈ ಥರ ಬ್ರೌನ್ ಕಲರಿಗೆ ಬಂದ್ರೆ ಚಂದ ಇದು ತಿನ್ನಾಕ ಮತ್ತು ರುಚಿನೇ ಆಗಿರುತ್ತೆ ರೀ. ನೋಡ್ರಿ ಇಲ್ಲಿ ಅದ ಹೆಂಗೆ ಬಂದವು ಅಂತ. ಈ ಥರ ಮನ್ಯಾಗ ಹೆಲ್ದಿ ಫುಡ್ ಮಾಡ್ಕೊಂಡು ತಿನ್ನೋದು ಭಾಳ ಚಲೋ ರೀ. ಆದ್ರೆ ಆಯಿಲಿ ಫುಡ್ ಭಾಳ ಅಂದ್ರೆ ಭಾಳ ತಿನ್ಬಾರ್ದು ರೀ. ನಾವು ಭಾಳ ಮಾಡಂಗಿಲ್ಲ ರೀ, ಯಾವಾಗ ಒಂದ್ಸಲ ಮಾಡ್ತೀವಿ ರೀ ಫ್ರೆಂಡ್ಸ್. ಎಣ್ಣೆ ಹೆಂಗೂ ಕಾದೈತಲ್ರಿ, ಮತ್ತು ಅದಕ್ಕೂ ಈ ಕಡೆ ಅನ್ನ ಉಳ್ದೈತಿ ಅಂತ ಅಂದ್ರಿ, ಅದಕ್ಕೂ ಸ್ವಲ್ಪ ಹಾಕಿ ನೋಡ್ರಿ ಹಸಿಟ್ಟನ ಹೆಂಗೆ ಚಟ್ಪಟನಾಕತೈತಿ ಅಂತ ಸ್ವಲ್ಪ ಹುಳಿನೂ ಮಾಡಿಬಿಡ್ತೀನಿ ರೀ. ಮತ್ತಂದ್ರೆ ಎರಡು ಕಡೆಗೆ ಆಗ್ಬಿಡತ್ರಿ. ಮತ್ತು ಇದಕ್ಕಾಗಿ ಎಲ್ಲಿ ನಿಂದ್ರದು ಅಂತ ಅದಕ್ಕನ್ನ ಹಾಕಿನ್ರಿ. ಇದು ವಾಪಸ್ ಎಣ್ಣೆ ಕಾದತ್ತಲ್ರಿ ಫ್ರೆಂಡ್ಸ್, ಇದಕ್ಕೆ ಹಾಕಿ ಆಮೇಲೆ ಅದನ್ನ ಮಾಡ್ತೀನಿ ರೀ. ಮತ್ತೆ ಈ ಥರ ಮಾಡ್ಕೊಂಡು ಊಟ ಮಾಡಿದ್ರೆ ಭಾಳ ಚಲೋ ಅನ್ಸತ್ತೆ ರೀ ಫ್ರೆಂಡ್ಸ್. ಯಾಕಂದ್ರೆ ಅಂಗಡಿ ಒಳಗೆ ಏನ್ರಿ ಯಾವಾಗ ಹಿಟ್ಟನ್ನ ಆಗಿರ್ತಾರೋ, ಯಾವಾಗಿಲ್ಲೋ, ಯಾವಾಗ ಮಾಡಿದ್ದೋ, ಹೊರಗಡೆ ಏನೋ ಅನಿವಾರ್ಯ ಇದ್ದಾಗ ತಿಂದ್ರೆ ಅಡ್ಡಿಲ್ಲ. ಆದ್ರೆ ಡೈಲಿ ಯೂಸ್ ಮಾಡೋದು ಒಳ್ಳೇದಲ್ಲ ಅಂತ ನನ್ನ ಅನಿಸಿಕೆ. ಮತ್ತು ಇನ್ನೇನು ಹೇಳುದ್ರಿ, ಸ್ವಲ್ಪ ಹುಳಿ ಹಾಕ್ಬಿಡ್ರಿ, ಭಾಳ ಅದು ಕುಡಿಯತ್ರಿ. ಆ ಕಡೆನೂ ಹುಳಿ ಮಾಡ್ಲಿಕ್ಕೆ ಸ್ವಲ್ಪ ಕಲ್ಲುಪ್ಪು ಬಳಸ್ತೀವಿ ನಾವು. ಕಲ್ಲುಪ್ಪು ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿದ್ರಿ ಈಗ ಯಾರೋ ಮನೆಗೆ ಬಂದಾಗ. ಹಾಗಾಗಿ ಅವಾಗಿಂದ ನಾವು ಕಲ್ಲುಪ್ಪು ಬಳಸ್ಲಿಕ್ಕತ್ತೀವಿ. ಫಸ್ಟ್ ಎಲ್ಲ ನಾವು ಜೀನುಪ್ಪು ಬಳಸ್ತಿದ್ವಿ, ಈಗ ಕಲ್ಲುಪ್ಪು ಬಳಸ್ಲಿಕ್ಕತ್ತೀವಿ ರೀ. ಹಂಗಾರೆ ಈಗ ಮನೆಗೆ ಬಂದವರು ಹೇಳಿರ್ತಾರಂದ್ರೆ ಏನೋ ಒಂಥರ ಅದ ಮನಸ್ಸಿಗೆ ಸರಿ ಅನ್ಸೋದನ್ನ ಮಾಡ್ಬೇಕಲ್ರಿ ಫ್ರೆಂಡ್ಸ್. ಹಂಗಾಗಿ ಏನೋ ನೋಡೋಣ ಅಂತ ಈಗ ಬಳಸಕತ್ತೇವ್ರಿ. ನೋಡೋಣ ಫ್ರೆಂಡ್ಸ್, ಕಲ್ಲು ಬಳಸಿದ್ರೆ ಚಲೋ ಅಂದಾರಿ, ನಾನು ಬಳಸಕತ್ತ ನಿಂತೀವಿ. ಅದೇ ಒಂದು 15 ದಿನದಾಗ 8 ದಿನದಾಗ ಯಾವುದೇ ಆಯ್ತು ರಿಸಲ್ಟ್ ಅಂತ ಗೊತ್ತಾಗಂಗಿಲ್ಲ. ಒಂದು ಕನಿಷ್ಠ 3 ತಿಂಗಳಾದ್ರೂ ಬಳಸ್ಬೇಕಾಗುತ್ತೆ. ಅಂದಾಗನ ಅದ್ರ ಏನು ಅನ್ನೋದು ರಿಸಲ್ಟ್ ಗೊತ್ತಾಗುತ್ತೆ ಫ್ರೆಂಡ್ಸ್. ಕಲ್ಲುಪ್ಪು ಬಳಸಿದ್ರಿ ಅಂದ್ರೆ ಒಂದನೇ ನೀರು ಹಾಕಲೇಬೇಕ್ರಿ, ಇಲ್ಲ ಅಂದ್ರೆ ಅದು ಕರಗೋದಿಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಒಂದನೇ ಅಂದ್ರೆ ಹನಿ ನೀರು ಬಿಟ್ಟರಿ ಉಳಿ. ನೋಡ್ರಿ ಫ್ರೆಂಡ್ಸ್, ಚಿತ್ರಾನ್ನ ಅಂತ ರೆಡಿ ಆತ್ರಿ. ಈಗ ಮೆಣಸಿನ್ಕಾಯಿ ಸ್ವಲ್ಪ ಇದ್ವಲ್ರಿ, ಹಾಗಾಗಿ ನಾನು ಮೆಣಸಿನ್ಕಾಯಿ ಬಜ್ಜಿ ಸ್ವಲ್ಪ ಮಾಡಿದೀನಿ ರೀ, ಇಷ್ಟ ಮಾಡೀನಿ ರೀ ಬಜ್ಜಿನ. ಇದೇ ಚಿತ್ರಾನ್ನ ರೆಡಿ ಆತ್ರಿ, ಬಜ್ಜಿ ರೆಡಿ ಆತ್ರಿ. ಇನ್ನು ಹಿಟ್ಟ ಉಳಿದಿತ್ತಲ್ರಿ, ಮತ್ತು ಅದನ್ನ ಏನು ಮಾಡೋದು ಅಂತಂದು ನಾನು ಬ್ರೆಡ್ ಬಜ್ಜಿ ಮಾಡ್ಲಿಕ್ಕತ್ತೇನಿ ರೀ. ಬ್ರೆಡ್ ಹಾಕೀನಿ ಫ್ರೆಂಡ್ಸ್, ಅದ್ರೊಳಗೆ ಅದೇ ಹಿಟ್ಟೊಳಗೆ ಬ್ರೆಡ್ ಹಾಕೀನಿ ರೀ. ಈಗ ಈ ಬ್ರೆಡ್ ನೋಡ್ರಿ ಫ್ರೆಂಡ್ಸ್, ಯಾಕಂದ್ರೆ ಖಾರ ಹಾಕೀನಿ ರೀ ನಾನು ಅದ್ರೊಳಗೆ. ಈ ಬ್ರೆಡ್ ಈ ಥರ ಫಸ್ಟ್ ಗ್ಯಾಸ್ ಆನ್ ಮಾಡ್ತೀನಿ ತಡ್ರಿ ಜೋರಾಗ. ಈ ಥರ ಹಾಕ್ಬೇಕು ನೋಡ್ರಿ. ಈ ಥರ ತಿನ್ಲಿಕ್ಕೆ ಭಾಳ ಟೇಸ್ಟ್ ಆಗಿರುತ್ತೆ ರೀ. ಇದು ಕೂಡ ಮನ್ಯಾಗ ಬ್ರೆಡ್ ಇತ್ತು ರೀ, ಹಾಗಾಗಿ ನಾನು ಅವ್ನು ಕೂಡ ಮಾಡೋಣ, ಹುಡುಗರಿಗೆ ಭಾಳ ಇಷ್ಟ ರೀ ಇವು. ಹಾಗಾಗಿ ಮಾಡೋಣ ತಡಿ ಅಂತ ಇಟ್ಟು ಮತ್ತು ಸುಮ್ಮನೆ ಇಟ್ಟು ಆಮೇಲೆ ಮಾಡೋದೇನ, ಎಲ್ಲರೂ ತಿಂದ್ಬಿಡ್ತೀವಿ ಎಟ್ ಎ ಟೈಮ್ ಅಂತ ಮಾಡ್ಲಿಕ್ಕತ್ತೀನಿ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈ ಥರ ಹಾಕ್ಬೇಕ್ರಿ. ಈಗ ನೋಡ್ರಿ ಇಲ್ಲಿ ಯಾವ ರೀತಿ ಕುದ್ಲಿಕ್ಕತ್ತಾವು ಅಂತ. ಇವು ಭಾಳ ಟೇಸ್ಟ್ ಇರ್ತಾವ್ರಿ ಫ್ರೆಂಡ್ಸ. ಬೇಕಾದ್ರೆ ಒಂದ್ಸಲ ಬ್ರೆಡ್ ಬಜ್ಜಿನ ನೀವು ಮಾಡಿ ನೋಡ್ರಿ ಬೇಕಾದ್ರೆ. ಯಾಕಂದ್ರೆ ಅದ್ರೊಳಗೆ ಖಾರ ಮತ್ತು ಮಸಾಲೆ ಐಟಮ್ಸ್ ಮತ್ತು ಎಲ್ಲ ರೆಮಿಡಿಗಳನ್ನ ಹಾಕಿರ್ತೀವಲ್ರಿ, ರುಚಿ ಭಾಳ ಆಗಿರ್ತಾವ್ರಿ. ಬೇಕಾದ್ರೆ ನೀವು ಬ್ರೆಡ್ ಏನಾದರೂ ಮನ್ಯಾಗ ತಿನ್ಲಿಲ್ಲಪ್ಪ ಅಂದ್ರೆ ಕೆಡಿಸ್ಲಾರ್ದ ಈ ಥರ ಮಾಡಿಕೊಟ್ರೆ ಬ್ರೆಡ್ ಉಳಿಲಿಕ್ಕೆ ಚಾನ್ಸ ಇಲ್ಲ ಅಂತ ಹೇಳ್ತೀನಿ ರೀ ನಾನು. ಮಕ್ಳಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವ್ರಿ. ನೋಡ್ರಿ ಇಲ್ಲಿ ಯಾವ ಥರ ಬಂದಿದಾವು ಅಂತ, ಭಾಳ ಚೆನ್ನಾಗಿರ್ತಾವ್ರಿ ಫ್ರೆಂಡ್ಸ ತಿನ್ಲಿಕ್ಕೂ. ಫ್ರೆಂಡ್ಸ್, ನಮ್ಮಂಥವ್ರಿಗೆ ದಯವಿಟ್ಟು ಸಪೋರ್ಟ್ ಮಾಡ್ರಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಭಾಳ ವಿನಯತೆಯಿಂದ ಕೇಳ್ಕೊತಾ ಇದ್ದೀನಿ ರೀ. ನೋಡ್ರಿ ಫ್ರೆಂಡ್ಸ ಹೆಂಗೆ ಬಂದು ಅಂತ ನೋಡ್ರಿ, ಇಲ್ಲಿ ನೋಡ್ಲಿಕ್ಕತ್ತೀರಲ್ರಿ. ನೀವು ಸಪೋರ್ಟ್ ಮಾಡ್ಲಿಕ್ಕತ್ತೀರಿ ಇಲ್ಲ ಅಂತಲ್ಲ, ಆದ್ರೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ಇರ್ಲಿಲ್ಲ ಅಂದ್ರೆ ಏನೂ ಆಗಂಗಿಲ್ಲ ರೀ. ನೀವು ಸಪೋರ್ಟ್ ಮಾಡಿದ್ರೆ ಬೆಳಿಲಿಕ್ಕೆ ಸಾಧ್ಯ ಅಂತ ನಾನು ಹೇಳ್ತೀನಿ ರೀ. ಇದು ಸ್ವಲ್ಪ ಸೊಟ್ಟಾಗಿತ್ತಲ್ರಿ, ಹಂಗಾಗಿ ಸೀದಾ ಮಾಡ್ಕೊಂಡಿರಿ. ನೋಡ್ರಿ ಫ್ರೆಂಡ್ಸ ಹೆಂಗೆ ಬಂದು ಅಂತ. ಭಾಳ ಚಲೋ ಇರ್ತಾವ್ರಿ ತಿನ್ಲಿಕ್ಕಂದ್ರೆ. ಬೇಕಾದ್ರೆ ಒಂದಿನ ನೀವು ನಿಮ್ಮ ಮಮ್ಮಿ ಕೈಯಾಗ ಮಾಡ್ಸ್ಕೊಂಡ್ ತಿನ್ರಿ, ಇಲ್ಲ ನೀವು ಮಕ್ಳು ಇದ್ದವರು ಮಕ್ಳಿಗೆ ಮಾಡ್ಕೊಡ್ರಿ. ಇವನಂತರೂ ಬಿಡೋದಿಲ್ರಿ ಮಕ್ಳು. ನೋಡ್ರಿ ಯಾವ ಥರ ಬ್ರೌನ್ ಕಲರ್ ಒಳಗೆ ಯಾವ ಥರ ಆಗಿದಾವೆ ಅಂತ. ಹೌದ್ರಿ, ಭಾಳ ರುಚಿ ಇರ್ತಾವ್ರಿ ಫ್ರೆಂಡ್ಸ್ ಇವು ತಿನ್ಲಿಕ್ಕೆ. ನನಗಂತೂ ಈಗ ಬಾಯಾಗ ನೀರು ಬರಾಕತ್ತಾವ್ರಿ. ನೋಡ್ರಿ ಹೆಂಗಾಗ್ಯಾವು ಅಂತ. ಬ್ರೆಡ್ ಬಜ್ಜಿ ಭಾಳ ರುಚಿ ಇರ್ತಾವ್ರಿ ಫ್ರೆಂಡ್ಸ್. ಆಮೇಲೆ ಹೊಲ್ದನು ಮೆಣಸಿನ್ಕಾಯಿ ಬಂದಾವಂತ ಇದು ಮಾಡಿದಿನ್ರಿ. ಆದ್ರೆ ಬ್ರೆಡ್ ಬಜ್ಜಿ ನಾ ತೋರಿಸ್ಬೇಕಂತ ಮಾಡಿದ್ದಿಲ್ರಿ, ಅನಿರೀಕ್ಷಿತವಾಗಿ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಆಯಿತು. ನಾನು ಒಂದು ದಿನ ಇದನ್ನ ಪ್ರೈವೇಟಾಗಿ ಬ್ರೆಡ್ ಬಜ್ಜಿ ಮಾಡೋದು ಹೆಂಗೆ ಅಂತ ಫುಲ್ ನೀಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ ರೀ. ಈಗ ಅವಸರ ಅವಸರದಾಗ ತೋರ್ಸಿನ್ರಿ ಫ್ರೆಂಡ್ಸ್. ಈ ನೋಡ್ರಿ, ನಾವು ವಿಡಿಯೋ ಮಾಡ್ಬೇಕಾದ್ರೆ ಏನಾದರೂ ತಪ್ಪುಗಳನ್ನ ಮಾಡಿದ್ರೆ ದಯಮಾಡಿ ದಯಮಾಡಿ ಕ್ಷಮ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಈಗ ಊಟ ಮಾಡ್ಬೇಕಲ್ರಿ, ಹೊಟ್ಟೆ ಹಸುವಾಗೈತಿ, ಅದ್ರ ಸಂಬಂಧ. ನೋಡ್ರಿ ಎಲ್ಲ ಚಿತ್ರಾನ್ನ ರೆಡಿ, ಬಜ್ಜಿ ರೆಡಿ ಆಗ್ಯಾವ. ಬಾಯ್ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ದಯಮಾಡಿ ನಂದು ಏನಾದರೂ ಮಾಡುವಾಗ ಎಡವಟ್ಟು ಮಾಡಿದ್ನಿ ಅಂದ್ರೆ ದಯಮಾಡಿ ಕ್ಷಮ ಮಾಡ್ರಿ ಫ್ರೆಂಡ್ಸ್. ಬಾಯ್ ರೀ.